ಇಲ್ಲಿಂದ ಮಾಡಿರೋದಲ್ವಾ, ಇದಕ್ಕೆಲ್ಲ ಪೇಂಟ್ ಗಿಂಟ್ ಅವಶ್ಯಕತೆ ಇರಲ್ಲ, ಇದೇ ಒಂದು ಆ್ಯಂಟಿಕ್ ಫೀಲ್ ಕೊಡುತ್ತೆ. ಸೊ ನಾವು ಯಾವುದೇ ಒಂದು ನಮ್ಮ ಹಳೆ ಪ್ರಾಡಕ್ಟ್ ಆಗಲಿ ಹಳೆಯ ಪದಾರ್ಥಗಳನ್ನು ಯಾವತ್ತೂ ಹಾಳು ಮಾಡ್ಕೋಬಾರ್ದು ಅಂತೇಳಿ ಸ್ವಂತ ನಿದರ್ಶನ. ವಾಸಂತಿ ನಲಿದಾಗ Yeah boys, come on, one, two, three, four. Dhoom machale, dhoom machale, dhoom. ದೇವ್ರೇ, ಬನ್ನಿ ಒಂದು ರೌಂಡ್ ದೇವಸ್ಥಾನಕ್ಕೆ ಹೋಗೋಣ ಅವತ್ತು. ದೇವ್ರೇ ಕಾಪಾಡಪ್ಪ, ಎಲ್ರಿಗೂ ಒಳ್ಳೇದು ಮಾಡು. ಪಾರ್ವತಿ ಸಮೇತ ನಾಗೇಶ್ವರ ಸ್ವಾಮಿ ದೇವಸ್ಥಾನ ಬೇಗೂರು. ಸೊ ನಾವು ಇಲ್ಲೇ ಇರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿದೆ ಬಾಗಿಲು, ಒಳ್ಳೆ ದೇವಸ್ಥಾನ ಗುರು. ಇಲ್ಲಿ ಪಕ್ಕದಲ್ಲಿ ಒಂದು ಒಳ್ಳೆ ಚರ್ಚೂ ಇದೆ, ಸಖತ್ತಾಗಿ ಮಾಡಿದ್ದಾರೆ ದೇವಸ್ಥಾನ. ಅಷ್ಟೇ ಹಳೆ ಕಾಲದ ದೇವಸ್ಥಾನ, ತುಂಬ ತುಂಬ ಚೆನ್ನಾಗಿದೆ. ಅದೆಲ್ಲ ಡ್ರೋನೆಲ್ಲ ವೀಡಿಯೋ ಬಿಡ್ತಾರೆ ಇಲ್ಲೋ ಗೊತ್ತಿಲ್ಲ, ಸೂಪರ್ ಮಾಡೋ ಮಾಡ್ಬೋದು ಮಾಡಿದ್ರೆ. ಎಲ್ಲ ದೊಡ್ಡದೊಂದು ದೀಪ ಹಚ್ಚಿದ್ದಾರೆ, ಎಲ್ಲ ಕೋಟೆಡ್ ಹಳೇ ದೇವಸ್ಥಾನ, ಸೂಪರ್ ಆಗಿದೆ. ಇಲ್ಲೆಲ್ಲ ಬೆಳೆ ಬೆಳಿಗ್ಗೆ ನೋಡಿ ಎಲ್ಲ ಕಲ್ಲಿಂದ ಮಾಡಿರೋದು.
ಹಳೆ ಹಳೆ ಆ್ಯಂಟಿಕ್ ಪೀಸು, ಹಳೆ ಹಳೆ ದೇವಸ್ಥಾನಗಳು, ಹಳೆ ಹಳೆ ಏನು ಕೇಳ್ತಾ ಇರೋದು ಅಂತ ಹೇಳಿದ್ರೆ, ನಮಗೆ ನಾಳೆ ಬೇಕು ಅಂದರೂ ಸಿಗೋಲ್ಲ ಗುರು. ಅದೇ ಒಂದು ಹೇಳ್ತಾ ಇರೋದಷ್ಟೇ. ಯಾವುದೇ ಒಂದು ಹಳೆ ಪ್ರಾಡಕ್ಟ್ ಆಗಲಿ, ಯಾವುದೇ ಒಂದು ಹಳೆ ದೇವಸ್ಥಾನಗಳಾಗಲಿ, ಹಳೆ ಯಾವುದನ್ನೇ ಒಂದು ಹಾಳು ಮಾಡ್ಕೊಳಕ್ಕೆ ಹೋಗೋದು ಹೋಗ್ಬಾರ್ದು ನಾವು. ನೋಡಿ, ಈ ಕಲರಿಂಗ್ ಆಗಲಿ, ಇದನ್ನು ನೋಡೋಕೆ ಖುಷಿ ಆಗುತ್ತೆ ಸೀರಿಯಸ್ಲಿ. ನನಗಂದಾಗೆ ಇದೆಲ್ಲ ಕಲ್ಲಿಂದ ಮಾಡಿರೋದಲ್ವಾ, ಇದಕ್ಕೆಲ್ಲ ಪೇಂಟ್ ಗಿಂಟ್ ಅವಶ್ಯಕತೆ ಇರಲ್ಲ, ಇದೇ ಒಂದು ಆ್ಯಂಟಿಕ್ ಫೀಲ್ ಕೊಡುತ್ತೆ. ಸೊ ನಾವು ಯಾವುದೇ ಒಂದು ನಮ್ಮ ಹಳೆ ಪ್ರಾಡಕ್ಟ್ ಆಗಲಿ, ಹಳೆಯ ಪದಾರ್ಥಗಳನ್ನ ಯಾವತ್ತೂ ಹಾಳು ಮಾಡ್ಕೋಬಾರ್ದು ಅಂತೇಳಿ ಸ್ವಂತ ನಿದರ್ಶನ ಒಂದು. ನೋಡಿ, ಈ ದೇವಸ್ಥಾನ ಸ್ಮೆಲ್ಲೇ ಒಂಥರ ಚಂದ. ದೇವರೇ ಕಾಪಾಡಪ್ಪ ತಂದೆ. ಸೊ ನೋಡಿ, ಅದ್ರ ಮೇಲೆ ಗೋಡೆ ಮೇಲೆಲ್ಲ ಬರೆಯೋದು ಮತ್ತೊಂದು ಮಾಡೋದು ಅದೆಲ್ಲ ದಯವಿಟ್ಟು ಮಾಡಬೇಡಿ ಫ್ರೆಂಡ್ಸ್. ಯಾಕಂತ ಹೇಳಿದ್ರೆ ಇದಕ್ಕೋ ಇದಕ್ಕೆ ಒಂದು ಬೆಲೆ ಇದೆ, ಈ ದೇವಸ್ಥಾನಕ್ಕೆ ಆದಂಥ ಒಂದು ಬೆಲೆಗಳಿರುತ್ತೆ, ಬೆಲೆ ಇರುತ್ತೆ. ಸೊ ಇದಕ್ಕೆ ಆದಂಥ ಒಂದು ವ್ಯಾಲ್ಯೂ ಇರುತ್ತೆ. ಮುಂದೆ ಇದೆಲ್ಲ ಮಾಡಬೇಕಂದ್ರೂ ಸಿಗಲ್ಲ. ಎಲ್ಲ ಈ ಒಂದು ಬ್ಯುಸಿ ಶೆಡ್ಯೂಲು, ಎಲ್ಲ ಜನ ಬ್ಯುಸಿ ಜನಗಳ ಮಧ್ಯೆ ಈ ಥರ ಒಂದು ಬೆಂಗಳೂರು ಒಳಗಡೆ ನೋಡಿ ಅಂದರೆ ಇದೇ ತುಂಬ ಈ ಥರ ಒಂದು ಬೆಂಗಳೂರಲ್ಲಿ ಇದೆ ಅಂತೇಳಿ ಖುಷಿ ಪಡ್ಬೇಕು ನಾವಿದೆಲ್ಲ. ಖುಷಿ ಆಗುತ್ತೆ ಗುರು, ಮನ್ಸಿಗೆ ಒಂಥರ ನೆಮ್ಮದಿ. ರೆಡಿ ಮಾಡ್ತಾಯಿದ್ದಾರೆ ದೇವಸ್ಥಾನ. ಈ ದೇವಸ್ಥಾನ ಫುಲ್ ರೆಡಿ ಆದಮೇಲೆ ನೋಡೋಕೆ ಚೆನ್ನಾಗಿರುತ್ತೆ. ಟೂರಿಸ್ಟ್ ಅಂತ ಹೇಳೋಕ್ಕಿಂತನೂ ಇಲ್ಲಿ ಲೋಕಲ್ ಇಲ್ಲಿ ಇವರು ಬರ್ತಾರಲ್ಲ, ಅವರೇ ಖುಷಿ. ನೋಡಿ, ಒಂದು ಸೌಂಡ್ ಇಲ್ಲ, ಒಂದೇನೂ ಇಲ್ಲ. ನೋಡಿ, ಕಲರಿಂಗೇ ಚಂದ. ಇವರೇ ಎಲ್ರಿಗೂ ಒಳ್ಳೇದು ಮಾಡಪ್ಪ ತಂದೆ. ನೋಡಿ, ಏನೇ ಹೇಳಿ ನಮ್ಮ ಹಳೆ ಕಾಲದಲ್ಲಿ ಏನೇನು ಮಾಡಿರ್ತಾರೆ ಅದೇ ಚಂದ. ನೀವೇನೇ ಒಂದು ಡಿಜಿಟಲ್ ಟಚ್ ಕೊಡಿ, ಏನೇ ಕೊಡಿ, ಆಹಾ, ಅದ್ರ ಮುಂದೆ ಈ ಹಳೇದೊಂದು ವರ್ಕ್ ಮಾಡೋದ್ರ ಮುಂದೆ ಏನೂ ಇಲ್ಲ ಗುರು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಒಂದು ಎಷ್ಟು ಡೀಟೇಲು. ಇದೆಲ್ಲ ಹಳೇದಂತ ಅನ್ಸಿರಲ್ಲ ನನಗೆ. ಹಳೆ ಕಾಲದವ್ರು ಇದನ್ನೆಲ್ಲ ಮಾಡಿರೋದನ್ನ ಇದನ್ನ ವರ್ಕ್ ಮಾಡಿರ್ತಾರೆ. ನೋಡಿ, ನಾನು ಏನಕ್ಕೆ ಅಂದರೆ ಯಾರೋ ಒಂದು ಆರ್ಟಿಕಲ್ ಹಾಕಿದ್ರು ಮೊನ್ನೆ ಸ್ಟೇಟಸ್ ವೀಡಿಯೋ ಅಂದರೆ ಫೇಸ್ಬುಕ್ಕಲ್ಲಿ, ಈ ಪಾರಿವಾಳಗಳೆಲ್ಲ ಗಲೀಜು ಮಾಡುತ್ತೆ ನೋಡಿ, ಅಲ್ಲಿ ಮಾಡಿದೆಯಲ್ಲ ಅಲ್ಲಿ ಎಲ್ಲಿ ಆ ಮೂಲೆಯಲ್ಲಿ. ಇದು ಪ್ರಾಬ್ಲಮ್ ಏನಾಗುತ್ತೆ ಅಂತ ಹೇಳಿದ್ರೆ ಕ್ರಮೇಣ ಇಲ್ಲಿದ್ರೆ ನಂಗೆ ಗೊತ್ತಿಲ್ಲ ಈ ಕಲ್ಲೆಲ್ಲ ಏನಾಗಲ್ಲ. ಮೈಸೂರಲ್ಲಿ ಯಾರೋ ಹಾಕಿದ್ರು ಈ ಪಾರಿವಾಳಗಳೆಲ್ಲ ಅಕ್ಕಿ ಎಲ್ಲ ಹಾಕಿ ಈ ಭತ್ತ ಎಲ್ಲ ಹಾಕಿ ತೊಂದರೆ ಇಲ್ಲ. ಬಟ್ ಏನು ಪ್ರಾಬ್ಲಮ್ ಏನಂತ ಹೇಳಿದ್ರೆ ಇದು ಈ ಏನು ಗಲಿ ಅಂದರೆ ಈ ಈ ಕಕ್ಕ ಮಾಡುತ್ತಲ್ಲ ಈ ಪಾರಿವಾಳ, ಈ ಪಿಕ್ಕೆಗಳಿಡೋದ್ರಿಂದ ಈ ಒಂದು ಇದ್ರದ್ದು ಲೈಫ್ ಕಮ್ಮಿ ಆಗುತ್ತೆ. ಅದೊಂದೇನೋ ಆ್ಯಸಿಡ್ ಥರ ಕ್ರಿಯೇಟ್ ಆಗುತ್ತಂತೆ. ಯಾವುದು ಈ ಪಿಕ್ಕೆ ಹಾಕೋದ್ರಿಂದ ಪಾರಿವಾಳ ನೋಡಿ ಈ ಥರ, ಅದರಿಂದ ಈ ಕಲರ್ನ ಡಲ್ ಮಾಡುತ್ತೆ. ಯಾವ್ದನ್ನ ಈ ಹಳೆ ಹಳೆ ಇಲ್ಲ ಅಂದರೆ ಮಾರ್ಬಲ್ ಗ್ಲಾಸ್ ಥರ ಆ ಥರ ಇದ್ರಲ್ಲಿ ಮಾಡಿರ್ತಾರೆ ಹಳೆ ಹಳೆ ಕಾಲದವರು ಈ ಕಲ್ಲು ಕೆತ್ತನೆಗಳು ಶಿಲೆಗಳೆಲ್ಲ. ಸೊ ಅದ್ರದ್ದು ಶೈನಿಂಗ್ ಡಲ್ ಆಗುತ್ತೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಬಂದು ಈ ಥರ ದೇವಸ್ಥಾನ ಹತ್ರ ಎಲ್ಲ ಬಂದ್ಬಿಟ್ಟು ರೂಢಿ ಮಾಡ್ಕೋಬೇಡಿ ಇದು ಹಾಕೋಕ್ಕೆ ಅಂತ ಹೇಳಿದ್ದಾರೆ. ಯಾವುದು ಈ ಭತ್ತ, ಅಕ್ಕಿ, ಜೋಳ ಇದೆಲ್ಲ. ಸೊ ನಂಗೆ ಗೊತ್ತಿಲ್ಲ, ಇದು ಏನೋ ಒಂದು ಫೇಸ್ಬುಕ್ ಇದ್ರಲ್ಲಿ ನೋಡಿದೆ, ಹೌದು ನಿಜನೋ ಗೊತ್ತಿಲ್ಲ, ಹಾಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ಹಾಗೆ ಒಂದೊಂದು ನಂತರ ಇರುತ್ತೇವೆ ಫ್ರೆಂಡ್ಸ್. ಸೊ ಎನಿವೆ ಮಾತಾಡ್ತಾ ಮಾಡ್ತಾ ದೇವಸ್ಥಾನಕ್ಕೆ ಬಂದ್ವಿ, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಖುಷಿ ಆಯಿತು. ಇಲ್ಲೊಂದು ಒಂದು ಒಳ್ಳೆ ಫೋಟೋ ಶೂಟ್ ಮಾಡ್ತೀನಿ ಗ್ಯಾರಂಟಿ ನೆಕ್ಸ್ಟ್ ಟೈಮ್, ಒಂದು ಮಗುದು ಒಂದು ಕಾನ್ಸೆಪ್ಟ್ ಶೂಟು ನೋಡೋಣ. ಚೆನ್ನಾಗಿದೆ, ಸೂಪರಾಗಿದೆ, ಎಲ್ರಿಗೂ ಒಳ್ಳೇದಾಗಲಿ. ವಂಡರ್ಫುಲ್. ಬೆಂಗಳೂರಲ್ಲೂ ಅದು ಬೆಂಗಳೂರಲ್ಲಿ ಯಾರೂ ಜನ ಇಲ್ಲದೆ ಖಾಲಿ ಸಿಗೋ ದೇವಸ್ಥಾನ ತುಂಬ ಕಮ್ಮಿ. ಇದು ನಮ್ಮ ಸಿಕ್ಕಿರೋದು ನಮ್ಮ ಭಾಗ್ಯ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಬಂದೆ, ಖುಷಿ ಆಯ್ತು ನನಗೆ ನೋಡಿ. ಮನಸ್ತೃಪ್ತಿ ಮುಂದೆ, ಮನಸ್ಸಿಗೆ ಖುಷಿ ಆಗೋದ್ರ ಮುಂದೆ ಏನಿಲ್ಲ. ನಿಮ್ಮದು ಕೋಟಿ ಕೊಡಲಿ ಲಕ್ಷ ಕೊಡಲಿ, ಒಂದು ಭಯ ಇರುತ್ತೆ, ಅಯ್ಯೋಯಪ್ಪ ಒಂದು ಕೋಟಿ ನನ್ನ ಕಣ್ಮುಂದೆ ಇದೆ, ಇದನ್ನ ಏನು ಮಾಡೋದಪ್ಪ ಅಂತೇಳಿ. ಅದೇ ನಿಮಗೆ ಇದು ನೋಡಿ, ಈ ಒಂದು ಏನೋ ಸಿಗೋ ಫ್ರೀ ಸುಖ ಖುಷಿ ಇವಲ್ಲ, ಹೇಳ್ತಾರಲ್ಲ ಫ್ರೀ ಫ್ರೀಯಾಗಿ ಸಿಗೋಂಥ ಖುಷಿಗಳಿವಲ್ಲ, ಇದನ್ನ ಯಾವತ್ತೂ ಮಿಸ್ ಮಾಡ್ಕೋಬಿಡಿ. ಇದೆಲ್ಲ ಮಿಸ್ ಮಾಡ್ಕೊಂಡ್ರೆ ನಿಮ್ಮ ಸತ್ರ ಸಿಗಲ್ಲ. ಫ್ರೀ ಖುಷಿ ಅಂತ ಏನಕ್ಕೆ ಕೇಳಿದೆ ಅಂತ ಹೇಳಿದ್ರೆ, ದುಡ್ಡು ಕೊಟ್ಟರು ಇಷ್ಟು ಖುಷಿ ಸಿಗಲ್ಲ ನಿಮಗೆ. ಮನಸ್ಸಿಗೆ ಸಮಾಧಾನ ಆಯಿತು ಬಿಡಿ. ದೇವರ ಆಶೀರ್ವಾದ ಇದ್ದರೆ ನೀವು ಏನೇ ಮಾಡಿದ್ರು, ಎಲ್ಲೇ ಹೋದ್ರೂ, ಏನೇ ಮಾಡಿದ್ರು ಸಕ್ಸಸ್ ಸಿಗುತ್ತೆ, ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗಲಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಎಲ್ಲರಿಗೂ ಶೇರ್ ಮಾಡಿ. ಕೆಲವೊಂದು ಮಾತುಗಳು ನಾವು ಆಡೋದಲ್ಲ, ನಮ್ಮ ಹತ್ರ ದೇವರು ಆಡಿಸೋದು. ಸೊ ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗಲಿ. Thank you very much.